ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, wagonr ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಸುಜುಕಿ.
ಹ್ಞೂ ಸರ್, ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾಲ್ಕು ರೀ.
ಹದಿನಾಲ್ಕು. Owner?
Second owner.
Documents running ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತೇಳು ಸಾವಿರ ಆಗೈತೆ ರೀ.
Tyre condition?
Tyre condition ಒಂದು ಸೆವೆಂಟಿ ಏಯ್ಟ್ ಇದಾವೆ ರೀ, ಸೆವೆಂಟಿ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗೈತ್ರಿ.
ಲೋನ್ ಐತನ ಗಾಡಿ ಮೇಲೆ?
ಇಲ್ರಿ, ಲೋನ್ ಇಲ್ರಿ, ಎನ್ ಒ ಸಿ ಕೊಡ್ತಾವ್ರಿ.
ಫೀಚರ್ಸ್ ಏನು ಗಾಡಿದು?
ನಾಲ್ಕು power window, power steering, Reverse camera, Central lock.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ಇಷ್ಟೆಲ್ಲ ಐತ್ರಿ.
ಸೆಂಟ್ರಲ್ ಲಾಕ್ ಎಲ್ಲ ಬರ್ತದೆ.
ಮುಂದೆ ಜಾಲರಿ ಹಾಕ್ಸಿದೇವಿ, ಮಿರರ್ಗೂ ಸ್ಟೀಲಿಂದ ಹಾಕ್ಸಿದಾವ್ರಿ, ಡೋರ್ಗೂ ಸ್ಟೀಲ್ ಹಿಡ್ಕ ಇದನ್ನ ಹಾಕ್ಸಿದಾವ್ರಿ.
ಹ್ಮ್ ಹ್ಮ್
ಈ ಗಾಡಿ ಕಲೆಕ್ಷನ್ ನೋಡ್ರಿ, ಹಿಂದೆ ಇದನ್ನು ಹಾಕ್ಸಿದಾವ್ರಿ.
ನೋಡಿದ್ರು ಅಂತ.
ಹ್ಮ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ರಿ, ಎಲ್ಲಿ ಒಂದು ತುಕ್ಕಲ್ರಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜು ಸಿಟಿಯಾಗಾದ್ರೆ ಒಂದು ಹದಿನೆಂಟು ಹತ್ತೊಂಬತ್ತು ಕೊಡ್ತೈತಿ, ಹೊರಗಡೆ ಆದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಕೊಡ್ತೈತಿ ಬೈಪಾಸ್.
ಒಂದು ಇಪ್ಪತ್ತೈದು ಕೊಡ್ತದೆ.
ಹ್ಮ್, ಸಿಟಿಯಾಗ ಒಂದು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಕೊಡ್ತೈತಿ.
ಹ್ಮ್ ಹ್ಮ್ ಲೊಕೇಶನ್
ಸಿಟಿಯಾಗ ಏನಂದ್ರೆ ಬೈಪಾಸ್ ಒಂದು ಇಪ್ಪತ್ತೆರಡರವರೆಗೆ ಕೊಡ್ತೈತ್ರಿ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ದಾವಣಗೆರೆ.
ದಾವಣಗೆರೆ.
ಹ್ಮ್.
ಅಲ್ಲೇ ಲೋಕಲ್?
ಹಾ, ಲೋಕಲ್, ಅಲ್ಲೇ ಮಗ್ಲಾಗ ಮಗ್ಲ ಒಂದ್ ಐದಾರು ಕಿಲೋಮೀಟರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಮೂರು ಎಪ್ಪತ್ತು ಹೇಳ್ತಾವ್ರಿ.
ಮೂರು ಎಪ್ಪತ್ತು. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಫೈನಲ್ ಆದ್ರೆ ಇನ್ನೊಂದ್ ಐದ್ ಸಾವಿರ ಕಮ್ಮಿ.
ಮೂರು ಎಪ್ಪತ್ತು ಫೈನಲ್?
ಮೂರು ಎಪ್ಪತ್ತು ಹೇಳ್ತದೇವಿ, ಅದು ಇನ್ನೊಂದ್ ಐದ್ ಸಾವಿರ ಕಮ್ಮಿ, ಮೂರು ಅರವತ್ತು ಅರವತ್ತೈದು.
ಮೂರ ಅರವತ್ತು, ಮೂರ ಅರವತ್ತೈದು ಕೊಡ್ತೀರಾ?
ಹ್ಮ್, ಮೂರು ಅರವತ್ತೈದು ಕೊಡ್ತೇವೆ.
ವ್ಯಾಗನಾರು ಮಾಡೋದು ಎಷ್ಟು ಗಾಡಿ?
ಹದಿನಾಲ್ಕು ರೀ.
ಹದಿನಾಲ್ಕು. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ರೀ, ಆಯ್ತು ರೀ.
Thank you.
ಆಯ್ತು, ಏನು ಮಾಡ್ತೀರಾ ಅಪ್ಡೇಟಾ?